ಮಂಜಣ್ಣನಿಗೂ ನನಗೂ ಅವಿನಾಭಾವ ಸಂಬಂಧ. ಯಾಕೋ ನನ್ನ ಮೇಲೆ ಒಂದು 6 ತಿಂಗಳಿಂದ ಮುನ್ಸ್ಕೊಂಡ್ಬಿಟ್ಟಿದ್ರು. ಆ ಮುನ್ಸ್ಕೊಂಡಿದ್ರಿಂದ ನಾವು ಹುಲ್ಲಳ್ಳಿ ಗ್ರಾಮಕ್ಕೆ ಬರೋಕ್ಕೆ ದೇವರು ಅವಕಾಶ ಕೊಟ್ಟಿರ್ಲಿಲ್ಲ, ಸಂದರ್ಭ ಬಂದಿರ್ಲಿಲ್ಲ. ಮುನ್ಸ್ಕೊಂಡಿರೋದಕ್ಕೆ ಕಾರಣ ಇರ್ಲಿಲ್ಲ, ಅವ್ರಿಗೂ ಕಾರಣ ಇರಲಿಲ್ಲ, ನನಗೂ ಕಾರಣ ಇರಲಿಲ್ಲ. ಸಿಕ್ತಾಗ ಮಾತಾಡ್ಸೋರು. ಒಂದು ವಿಶ್ವಾಸ ಅದು ನಿರಂತರವಾಗಿರ್ಬೇಕು ಅಂತ ಭಗವಂತ ಇವತ್ತು ಬರೆದಿದ್ದ. ಇವತ್ತು ಮಂಜಣ್ಣ ಮತ್ತೆ ನಮ್ಮ ಶೇಖರಣ್ಣ, ನಮ್ಮೆಲ್ಲ ಅವ್ರ ಜೊತೆಲಿರ್ತಕ್ಕಂಥ ಲೀಡ್ರು ಸದಸ್ಯರುಗಳು, ನಮ್ಮ ರಾಜಣ್ಣ ಇರ್ಬೋದು, ಮತ್ತೊಬ್ಬರು ಎಲ್ಲ ಈ ಭಾಗದ ಪ್ರತಿಯೊಬ್ಬರು ಇವತ್ತು ಹುಲ್ಲಳ್ಳಿ ಗ್ರಾಮಕ್ಕೆ 6 ತಿಂಗಳಿಂದ ಹಿಡಿದಿರ್ತಕ್ಕಂಥ ಗ್ರಹಣ ಆಗ್ಬಿಡ್ತದೆ. ಅದಾಗಿತ್ತು. ಆದರೆ ಅದು ನನಗೂ ಅರಿವಾಯ್ತು, ಅವ್ರಿಗೂ ಅರಿವಾಯ್ತು. ಇದ್ರ ನಂದು ತಪ್ಪಿಲ್ಲ, ಅವ್ರದ್ದು ತಪ್ಪಿಲ್ಲ ಅಂತ ಹೇಳಿ ಇಬ್ಬರು ಬಹಳ ಪರಸ್ಪರ ಚೆನ್ನಾಗಿದ್ದೀವಿ, ಮುಂದಕ್ಕೆ ಹಂಗೆ ಇರ್ತೀವಿ. ಈ ಗ್ರಾಮದ ಅಭಿವೃದ್ಧಿಗೆ ಶೇಖರಣ್ಣ, ನಮ್ಮ ಮಂಜಣ್ಣ ಮತ್ತು ಅವರೆಲ್ಲ ಸದಸ್ಯರುಗಳು ಜೋಡೆತ್ತು ಯಾವ ರೀತಿ ಕೆಲಸ ಮಾಡಬೇಕು ಆ ಥರ ಕೆಲಸ ಮಾಡೋದು ಬೇಡ, ಸೂಚನೆ ಕೊಡೋಕ್ಕೆ ಜೋಡೆತ್ತಾದ್ರೆ ಕೆಲಸ ಮಾಡೋಕ್ಕೆ ನಾನಿದ್ದೀನಿ ನಿಮ್ಮ ಜೊತೆ, ನಿಮ್ಮ ಗ್ರಾಮದ ಜೊತೆ ಸದಾ ನಾನು ಇರ್ತೇನೆ. ಮಂಜಣ್ಣ, ಶೇಖರಣ್ಣ ಇಬ್ರು ಹಣ ಹುಲ್ಲಳ್ಳಿ ಕೆಲಸ ಆಗಬೇಕು, ಕೆಲಸ ಆಗಬೇಕು ಅಂತ ಹೇಳ್ತಿದ್ರು. 50 ಲಕ್ಷ ನಮ್ಮ ರಾಮಣ್ಣ, ರಾಜಣ್ಣ ಇಬ್ರು ಆ ಭಾಗದಲ್ಲಿ ನಾನು ಬಂದಂಥ ಸಂದರ್ಭದಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಕೊಡ್ತಂಥ ಸಂದರ್ಭದಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಸಹಕಾರ. ಅವ್ರು ಇವತ್ತರೆಗೂ ಸ್ವಂತಕ್ಕೆ ಯಾವುದೂ ಕೇಳಲಿಲ್ಲ. ಇನ್ನೊಂದು ವಿಶೇಷ ಏನಂದ್ರೆ, ನೆಲಮಂಗಲ ತಾಲೂಕಲ್ಲಿರ್ತಕ್ಕಂಥ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಮುಖಂಡರುಗಳು, ನಾನು ಎದೆ ತಟ್ಟಿ ಬಹಳ ಅಭಿಮಾನದಿಂದ ಹೇಳ್ತೀನಿ, ನನ್ನ ಜೊತೆಲಿರ್ತಕ್ಕಂಥ ಮುಖಂಡರು, ಕಾರ್ಯಕರ್ತರು ಯಾವತ್ತೂ ಅವ್ರ ಸ್ವಂತ ಕೆಲಸ ಕೇಳ್ತಾ ಇಲ್ಲ. ಕೇಳ್ತಾ ಇರ್ತಕ್ಕಂಥದ್ದು ಅವ್ರ ಊರ ಅಭಿವೃದ್ಧಿ, ರೈತರ ಕೆಲಸ, ಸಾರ್ವಜನಿಕರ ಕೆಲಸ ಕೇಳ್ತಾವ್ರೆ. ಇಂಥ ಲೀಡರ್ಗಳು, ಮುಖಂಡರು ಜನರ ಜೊತೆಲಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತ ನಾನೇ ಭಾವಿಸಿದ್ದೀನಿ. ಕೆಲವು ಕಡೆ ಎಲ್ಲ ನಾನು ರಾಜಕಾರಣ ಬೇರೆ ಬೇರೆ ತಾಲೂಕಲ್ಲಿ ನೋಡ್ತಾ ಇರ್ತೀನಿ. ಲೀಡರ್ಗಳು ಬರ್ತಾ ಇರ್ತಾರೆ, ಕಾರ್ಯಕರ್ತರು ಬರ್ತಾ ಇರ್ತಾರೆ, ಅವರೆಲ್ಲ ಅವ್ರವ್ರ ಸ್ವಂತ ಹೇಳ್ತಾ ಇರ್ತಾರೆ. ನನಗೆ ಯಾರಾದ್ರೂ ಮುಖಂಡರಿರ್ಲಿ, ನನಗೆ ಬಹಳ ಪ್ರೀತಿ ಇದೆ, ಅಭಿಮಾನ ಇದೆ ನನ್ನ ಮುಖಂಡರು ಕಾರ್ಯಕರ್ತರ ಮೇಲೆ. ಅವ್ರು ಕೇಳೋದು ಸಾರ್ವಜನಿಕರ ಕೆಲಸ, ಅವ್ರ ಊರಿನ ಅಭಿವೃದ್ಧಿ, ಇದನ್ನ ಕೇಳ್ತಾ ಇದ್ದಾರೆ. ಇದಕ್ಕೆ ನಾನು ನಮ್ಮ ಮುಖಂಡರುಗಳು, ಇಡೀ ನೆಲಮಂಗಲ ಕ್ಷೇತ್ರದ ಮುಖಂಡರು, ಹುಲ್ಲಳ್ಳಿ ಕ್ಷೇತ್ರದ ಮುಖಂಡರಿಗೆ, ನಾನು ಕಣ್ಣೇಗೌಡನಹಳ್ಳಿ ಪಂಚಾಯತಿಯ ಮುಖಂಡರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಶಾಸಕರ ನಡೆ ಹಳ್ಳಿಗಳೇ ಕಾರ್ಯಕ್ರಮದಲ್ಲಿ ನಾನು ಆಡಂಬರ ಮಾಡೋದು ಬೇಡ ಅಂತಿದ್ದೆ. ಮಂಜಣ್ಣ, ಶೇಖರಣ್ಣ ನಾಸೆ ಮಾಡಿಬಿಟ್ಟವ್ರೆ. ನಾನು ಶಾಸಕರ ನಡೆ ಹಳ್ಳಿಗಳ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಯಾವ್ದಾದ್ರು ದೇವಸ್ಥಾನದ ಹತ್ರ, ಅಶ್ವತ್ಥಕಟ್ಟೆ ಹತ್ರ, ಯಾವ್ದಾದ್ರು ಮುಖಂಡರು ಮನೆಗಳ ಹತ್ರ ಕುತ್ಕೊಂಡು, ಸಾರ್ವಜನಿಕರು ಮನೆ ಮುಂದೆ ಕುತ್ಕೊಂಡು ಸಾರ್ವಜನಿಕರ ಕಷ್ಟ ಸುಖ ಆಲಿಸ್ಬೇಕು ಅಂತ ಇದೆ. ಅವ್ರ ಪ್ರೀತಿ ಅಭಿಮಾನದಿಂದ ಮಾಡಿದ್ದಾರೆ. ನಾನೇನು ಅದಕ್ಕೇನು ಆಕ್ಷೇಪಣೆ ಸಲ್ಲಿಸೋದಿಲ್ಲ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮೇನ್ ರೋಡ್ ಅಭಿವೃದ್ಧಿ ಆಗಬೇಕು ಅಂತ ಕೇಳೋರೆ, ಮೇನ್ ರೋಡ್ ಅಭಿವೃದ್ಧಿನೂ ಸಹ ಏಪ್ರಿಲ್ ಮೇ ಕಳೆದ ನಂತರ, ಈ ಕಾಮಗಾರಿ ಮುಗಿದ ನಂತರ 100ಕ್ಕೆ 100 ಮತ ಇಲಾಖೆಯಲ್ಲೇ ತಮ್ಮ ಕೆಲಸ ಕಾರ್ಯಗಳಾಗಬೇಕಾಗಿದ್ರೆ ಮತ್ತೆ ಊರಿನ ಇನ್ನಿತರ ಅಭಿವೃದ್ಧಿ ಕೆಲಸಗಳು ಕಾರ್ಯಗಳು ಏನಾದರೂ ಆಗಬೇಕಾಗಿದ್ರೆ ಖಂಡಿತ ನಾನು ಅದನ್ನ ನಿಮ್ಮ ಅಹವಾಲು ಸಲ್ಲಿಸಿದ್ರೆ ಅದನ್ನ ಸ್ವೀಕಾರ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನ ಹಂತ ಹಂತವಾಗಿ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತ ಹೇಳ್ತಾ, ಇದರ ಜೊತೆ ಇಲ್ಲಿರ್ತಕ್ಕಂಥ ಗ್ರಾಮದ ಗ್ರಾಮಸ್ಥರ ಸಮಸ್ಯೆಗಳನ್ನ ನನ್ನ ಗಮನಕ್ಕೆ ತಂದಿದ್ದೀರಾ.
ಮೊದಲಿಗೆ ಹುಳ್ಳಿಹಳ್ಳಿ ರಸ್ತೆಯ ಮುಖ್ಯ ರಸ್ತೆ ಅಭಿವೃದ್ಧಿ ಆಗಬೇಕು ಅಂತ ಕೇಳಿದಿರ. ಏಪ್ರಿಲ್ ಮೇ ಕಳೆದ ನಂತರ ಖಂಡಿತ ಅದನ್ನ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ. ಬೋರ್ವೆಲ್ ಕೇಳಿದ್ದೀರಾ, ಬೋರ್ವೆಲ್ ಅನ್ನು ಆದಷ್ಟು ಬೇಗ ಕೊರೆಸ್ಕೊಡ್ತೀನಿ. ಶ್ರೀಶಕ್ತಿ ಭವನ ಕೇಳಿದಿರ, ಆ ಅಕ್ಕ ಮತ್ತೆ ಇವರು ಬಹಳ ಅದಕ್ಕೆ ಅವ್ರು ಮಾಡಿರ್ತಕ್ಕಂಥ ಹೋರಾಟ, ರೆಕಾರ್ಡ್ ಅನ್ನ ರೆಡಿ ಮಾಡ್ಲಿಕ್ಕೆ ಮಾಡಿರ್ತಕ್ಕಂಥದ್ದು ಎಲ್ಲವನ್ನೂ ನಾಪತ್ತೆ ಆಗದೆ ಅಂತ ಹೇಳಿದಿರ. ಹಿಂದೆ ನಾಪತ್ತೆ ಆಗಿರ್ತಕ್ಕಂಥದ್ದು.